ಮಂದಿ ಮಂದಿ ಎಂದು ಮಂದಿ ನಂಬಲ ಹೋದೆ, ಮಂದಿ ಬಿಟ್ಟರ ನಡನೀರ, ಮಂದಿ ಬಿಟ್ಟರ ನಡನೀರ ಮಲ್ಲಯ್ಯ, ತಂದೆ ನನ್ನ ಕೈಯ ಬಿಡಬೇಡ, ತಂದೆ ನನ್ನ ಕೈಯ ಬಿಡಬೇಡ. ಕರುಣ ಬಂದರ ಕಾಯೋ ಮರಣ ಬಂದರಯ್ಯೋ, ಕರಣಿ ಕಲ್ಯಾಣಿಯ ಬಸವಣ್ಣ, ಕರಣಿ ಕಲ್ಯಾಣಿ ಬಸವಣ್ಣ ಕಸಲಿಂಗ, ಕಡಿತನಕ ಕಾಯೋ ಅಭಿಮಾನ, ಕಡಿತನಕ ಕಾಯೋ ಅಭಿಮಾನ. ಬೆಳ್ಳನ್ನ ಬೆಳಗಾಗಿ ಬೆಳ್ಳಿ ಮೂಡಲವಾಗ, ಒಳ್ಳೊಳ್ಳೆ ಮೀನ ಗರಿ ತಗದು, ಒಳ್ಳೊಳ್ಳೆ ಮೀನ ಗರಿ ತಗದು ಆಡಿದರೆ ಗರತಿ ಗಂಗಮ್ಮನ ಒಡಿಯಾಗಿ, ಗರತಿ ಗಂಗಮ್ಮನ ಒಡಿಯಾಗಿ. ಕೂಸು ಇದ್ದವನಿಗೆ ಬೀಸಣಿಕಿಯಾತಕೆ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗ ಆಡಿದರೆ ಬೀಸಣಿಕೆ ಗಾಳಿಯ ಸುಳಿದಂಗ, ಬೀಸಣಿಕೆ ಗಾಳಿಯ ಸುಳಿದಂಗ. ಕುಂತಿರ ಮಗಳಿಗೆ ಕೂದಲ ಬಿಟ್ಟೇನೆ, ನಗರಂಗದ ಚವರೆಯ ತರಸೇನೆ, ನಗರಂಗದ ಚವರೆಯ ತರಸೇನೆ, ನಗರಂಗದ ಚವರಿ ತರಸೇನೆ ಮಗಳಿಗೆ, ತಮ್ಮಗೆ ದಾರಿಯ ಎರದೇನೆ, ತಮ್ಮಗೆ ದಾರಿಯ ಎರದೇನೆ. ಹಾಲುಂಡ ತವರಿಗೆ ಏನಂತೋ ಹೇಳಾಲೆ, ಒಳೆ ದಂಡೆಯಲ್ಲಿರುವ ಕರಕಿಯ, ಒಳೆ ದಂಡೆಯಲ್ಲಿರುವ ಕರಕಿಯ ಕುಡಿಯಂಗೆ ಅಬ್ಬಾಲೆ ಅವರ ರಸಬಳ್ಳಿ, ಅಬ್ಬಾಲೆ ಅವರ ರಸಬಳ್ಳಿ. ಕುಂತು ಉಂಡರೇನೋ ಕೂಲಿ ಮಾಡಿದರೇನೋ, ನಮಗೆ ನಮರಾಯ ಬಡವೇನು, ನಮಗೆ ನಮರಾಯ ಬಡವೇನು. ತೊಟ್ಟಿಲ ಹೊತ್ತುಕೊಂಡು ತವ್ರ ಬಂಡ ಉಟ್ಕೊಂಡು, ಅಪ್ಪ ಕೊಟ್ಟೆಮ್ಮಿಯ ಒಡಕಂಡು, ಅಪ್ಪ ಕೊಟ್ಟೆಮ್ಮಿ ಒಡಕಂಡ ಆ ಬಾಲೆ ತಿಟ್ಟತ್ತೆ ತಿರುಗಿಯ ನೋಡಾಳಿ, ತಿಟ್ಟೆತ್ತಿ ತಿರುಗಿ ನೋಡಾಳೆಯ ಬಾಲೆ ಒಡ ಹೊಟ್ಟೆದಣ್ಣ ಬರಲಿಲ್ಲ.
ಮಗನೊಟ್ಟೆ ಬರುವಾಗ ಮೊಗಲಿಗೋದಾವೋ ಜೀವ, ಮಗ ಹುಟ್ಟಿದ ಮನೆಗೆ ಸೊಸಿ ಬಂದ್ಲಿ ಶೋಭಾನಾಯಿ. ಮಗ ಹುಟ್ಟಿದ ಮನೆಗೆ ಸೊಸಿ ಬಂದ್ಲಿ ಶೋಭಾನಾಯಿ. ಮಗ ಹೊಟ್ಟೆ ಮನೆಗೆ ಸೊಸಿ ಬಂದು ಕೇಳಾಳಿ, ಅಡಗಿಯ ಕ್ವಾಣಿ ನನ್ನ ದತ್ತೆಯ ಶೋಭಾನ. ಅಡಗಿಯ ಕ್ವಾಣಿ ನನ್ನ ದತ್ತೆಯ ಶೋಭಾನ. ಅಡಗೆಯ ಕ್ವಾಣಿ ಅವಳಿಗಾದಾರೆ ಮಗನೇ, ಬ್ಯಾರಿಡೋ ನಿನ್ನ ಮಾಡದಿಯ ಶೋಭಾನ. ಬ್ಯಾರಿಡೋ ನಿನ್ನ ಮಾಡದಿಯ ಶೋಭಾನ. ಬ್ಯಾರೆ ಇಟ್ಟಾರಮ್ಮ ಯಾರೇ ನಂದಾರೋ ತಾಯಿ, ಜೋಡಳ್ಡ ಸೀರೆ ಕಾರ ಎಂಬಿಯ ಶೋಭಾನ. ಜೋಡಳ್ಡ ಸೀರೆ ಕಾರ ಎಂಬಿಯ ಶೋಭಾನ. ಜೋಡಳ್ಡ ಸೀರೆ ಕರ ಎಮ್ಮಿ ತಾಗಂಡೆ, ಬ್ಯಾರಿರೇ ನನ್ನ ಆಡೆದಮ್ಮ ಶೋಭಾನ. ಬ್ಯಾರಿರೇ ನನ್ನ ಆಡೆದಮ್ಮ ಶೋಭಾನ. ಒಂಬತ್ತು ತಿಂಗಳ ಹೊತ್ತು ತೆರಿಗೆ ದಿನಲ್ಲೋ, ಮೂರೇ ತಿಂಗಳೇ ಯಾರೇ ಊಟ ಶೋಭಾನ. ಮೂರೇ ತಿಂಗಳೇ ಯಾರೇ ಊಟ ಶೋಭಾನ. ಮೂರನೇ ತಿಂಗಳೇ ಅರವಟುಂಡಿದ್ದೇನಲ್ಲೋ, ಮುಪ್ಪಿಗೆ ತಂದಲ್ಲೋ ವಾಲಿಗೊಂಡ ಶೋಭಾನ. ಮುಪ್ಪಿಗೆ ತಂದಲ್ಲೋ ವಾಲಿಗೊಂಡ ಶೋಭಾನ. ಸಸಿಯಮ್ಮ ಬರಲವಾಗ ಖುಷಿಯಮ್ಮ ಮಾನೋದಾಗೆ, ಸೊಸಿ ಬಂದೆ ಮಗನ ಕಾಸ ಕಂಡೆ ಶೋಭಾನಾಯಿ. ಸೊಸಿ ಬಂದೆ ಮಗನ ಕಾಸ ಕಂಡೆ ಶೋಭಾನಾಯಿ. ಸೊಸಿ ಬಂದ ಮಗನ ಕಸ ಕಂಡೆ ಕಾಲಕ್ಕೆ, ಕಿಸಿಯಮ್ಮ ಬಾಯಿ ಮೊಗಲಿಗೆ ಶೋಭಾನಾಯಿ. ಕಿಸಿಯಮ್ಮ ಬಾಯಿ ಮೊಗಲಿಗೆ ಶೋಭಾನಾಯಿ.